ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು 19/11/2024. ಇವತ್ತು ವಾರಾಹಿ ದೇವಿಯ ಆರಾಧಕರು ಮಾಡಬೇಕಾಗಿರುವ ಸಮಯ ಪ್ರಸಾದದ ಬಗ್ಗೆ, ತಾಂತ್ರಿಕ ದೀಪದ ಬಗ್ಗೆ ಸಂಪೂರ್ತಿ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಅಂದುಕೊಂಡ ಕೆಲಸ ದಿಗ್ವಿಜಯವಾಗಿ ನಡೆಯಬೇಕು ಅಂತ ಅಂದರೆ ಇವತ್ತು ಸಂಕಷ್ಟಹರ ಚತುರ್ಥಿನೂ ಸಹ ಇದೆ. ಇವತ್ತು ನಾನು ಹೇಳುವ ಚತುರ್ಥಿಯ ದಿನ ಈ ಮಂತ್ರವನ್ನು ನೀವು 21 ಸಾರಿ ಹೇಳ್ಕೊಂಡ್ರೆ ಖಂಡಿತವಾಗಿ ನೀವು ಅಂದುಕೊಂಡ ಕೆಲಸ ಖಂಡಿತವಾಗಿ ದಿಗ್ವಿಜಯವಾಗಿ ನಡೆಯುತ್ತೆ. ಈ ವಿಡಿಯೋ ಕೊನೆಯಲ್ಲಿ ಸಂಕಷ್ಟಹರ ಚತುರ್ಥಿಯ ದಿನ ಹೇಳಬೇಕಾದ ಮಂತ್ರವನ್ನು ಸಹ ತಿಳಿಸ್ಕೊಡ್ತೀನಿ. ಆದರೆ ಮೊದಲು ಸಮಯವನ್ನು ನೋಡೋಣ ಬನ್ನಿ. ಸಂಜೆ ರಾಹುಕಾಲ ಸಮಯ 3ರಿಂದ 4:30 ಮತ್ತು ಸಂಜೆ 5:40ರಿಂದ 6:50, ರಾತ್ರಿ 8 ಗಂಟೆಯಿಂದ 9. ಈ ಸಮಯಗಳಲ್ಲಿ ಯಾವ ಸಮಯ ಸಾಧ್ಯವೋ ಆ ಸಮಯದಲ್ಲಿ ನೀವು ನಿಮ್ಮ ದೇವರ ಮನೆಯಲ್ಲಿ ವಾರಾಹಿ ತಾಯಿಯ ಮುಂದೆ ಒಂದು ತಟ್ಟೆಯನ್ನು ತಗೊಳ್ಳಿ. ಆ ತಟ್ಟೆಯ ಮೇಲೆ ತೊಗರಿ ಬೇಳೆಯನ್ನು ಹರಡಿ ಅದರ ಮೇಲೆ ಒಂದು ಮಣ್ಣಿನ ದೀಪವನ್ನು ಇಡಿ. ಅಲ್ಲಿ 1 ರೂಪಾಯಿ ನಾಣ್ಯವನ್ನು ಸಹ ಇಡಬೇಕು. ಅದರ ಮೇಲೆ ತುಪ್ಪವನ್ನು ಹಾಕಿ ಬತ್ತಿಯನ್ನು ಹಾಕಿ ಉತ್ತರ ದಿಕ್ಕಿಗೆ ಮುಖವನ್ನು ಮಾಡಿ ದೀಪವನ್ನು ಹಚ್ಚಬೇಕು. ಪ್ರಸಾದವಾಗಿ ನೀವು ಪಾನಕ ಮತ್ತು ಅಕ್ಕಿಯಿಂದ ಮಾಡಿದ ಯಾವುದಾದರೂ ಒಂದು ಸಿಹಿ ತಿಂಡಿಯನ್ನು ಮಾಡಿ ನೀವು ತಾಯಿಗೆ ನೈವೇದ್ಯವಾಗಿ ಇಡಬಹುದು. ಹಣ್ಣುಗಳು ಬಂದು ದಾಳಿಂಬೆ ಹಣ್ಣು ಮತ್ತು ಸಿಹಿ ಗೆಣಸು, ಕಡಲೆಕಾಯಿ ಯಾವುದು ಬೇಯಿಸದೆ ನೀವು ತಾಯಿಯ ಮುಂದೆ ಇಡಬೇಕಾಗುತ್ತೆ. ಮತ್ತು ನೀವು ಇವತ್ತು ಹೇಳಬೇಕಾದ ಮಂತ್ರ ಬಂದು ಓಂ ಮಹಿಷಾರೂಢ ವಾರಾಹಿಯೇ ನಮೋ ನಮಃ. ಈ ಮಂತ್ರವನ್ನು ನಿಮಗೆ ಎಷ್ಟು ಸಾರಿ ಸಾಧ್ಯವೋ ಅಷ್ಟು ಸಾರಿ ತಾಯಿಯ ಮುಂದೆ ಕೂತು ಹೇಳಿ. ಇದರಿಂದ ನಿಮ್ಮ ಎಲ್ಲ ಕಷ್ಟಗಳು ಸಹ ಪರಿಹಾರ ಆಗುತ್ತೆ. ಇವತ್ತು ನೀವು ಹಚ್ಚಿರ್ತಿರಲ್ಲ ತಾಂತ್ರಿಕ ದೀಪ ಅಂದರೆ ನಿಮ್ಮ ಹಣಕಾಸಿನ ತೊಂದರೆಗಳನ್ನು ಪರಿಹಾರ ಮಾಡುತ್ತೆ. ಆ ದೀಪದಲ್ಲಿ ಹಚ್ಚಿರ್ತಿರಲ್ಲ ಇವತ್ತು ನೀವು ಎಲ್ಲವನ್ನು ಮುಗಿದ ನಂತರ ಅಂದರೆ ನೀವು ನಾಳೆ ಈ ದೀಪದಲ್ಲಿ ಇರುವ ನಾಣ್ಯವನ್ನು ಏನು ಮಾಡಬೇಕನ್ನೋದಾದರೆ ಆ ನಾಣ್ಯವನ್ನು ತೆಗೆದು ಚೆನ್ನಾಗಿ ಒರೆಸಿ ಅದಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ನೀವು ದುಡ್ಡನ್ನು ಇಡುವ ಜಾಗದಲ್ಲಿ ಅದನ್ನು ಇಡ್ಬೋದು. ಅಥವಾ ಒಂದು ಹಸಿರು ಬಟ್ಟೆಯಲ್ಲಿ ಗಂಟನ್ನು ಹಾಕಿ ಅದನ್ನು ನಿಮ್ಮ ಅಕ್ಕಿ ಇಡ್ತಿರಲ್ಲ ಆ ಡಬ್ಬದಲ್ಲಿ ಇಡ್ಬೋದು. ಅಥವಾ ನಿಮ್ಮ ಸಿಂಹದ್ವಾರಕ್ಕೆ ಅದನ್ನು ಕಟ್ಬೋದು. ಈ ನಾಣ್ಯವು ನಿಮ್ಮ ಮನೆಯಲ್ಲಿ ಇರೋವರೆಗೆ ನಿಮ್ಮ ಮನೆಗೆ ಹಣವನ್ನು ಸೆಳೆದು ತರುತ್ತದೆ. ನಿಮಗೆಲ್ಲ ತಿಳಿದಿರುವ ಹಾಗೆ ಕಾರ್ತಿಕ ಮಾಸ ಅಂದ್ರೇ ದೀಪಗಳಿಗೆ ವಿಶೇಷ ಅಂತ. ಅದರಲ್ಲೂ ವಾರಾಹಿ ತಾಯಿಗೂ ಸಹ ದೀಪಾರಾಧನೆ ಅನ್ನೋದೇ ತುಂಬಾ ವಿಶೇಷ. ಈ ದೀಪದಲ್ಲಿ ನೀವು ಈ ನಾಣ್ಯವನ್ನು ಹಾಕಿ ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಕುಲದೈವದ ಅನುಗ್ರಹವೂ ಸಹ ನಿಮಗೆ ಪ್ರಾಪ್ತಿಯಾಗುತ್ತೆ. ನಿಮ್ಮ ಹಣಕಾಸಿನ ತೊಂದರೆಗಳು ಖಂಡಿತವಾಗಿ ದೂರ ಆಗುತ್ತೆ.
ನಾನು ಇನ್ನೊಂದು ವಿಶೇಷವಾದ ಸಮಯವನ್ನು ತಿಳಿಸ್ತೀನಿ. ಮಂಗಳವಾರಗಳಲ್ಲಿ ಒಂದು ಸಮಯ 3 ಟೈಮ್ ಬರುತ್ತೆ. ಆ ಸಮಯವನ್ನು ಅಂಗಾರಕ ಹೋರೆ ಅಥವಾ ಕುಜ ಹೋರೆ ಸಮಯ ಅಂತ ಹೇಳ್ತಾರೆ. ಆ ಸಮಯ ಬಂದು ಯಾವುದು ಅನ್ನೋದಾದರೆ ಮಂಗಳವಾರ ದಿನ ಬರುತ್ತೆ. ವಾರ ವಾರ ನೀವು ಇದನ್ನು ಫಾಲೋ ಮಾಡ್ಕೊಂಡು ಹೋಗ್ಬೋದು. ನಿಮ್ಮ ಹಣಕಾಸಿನ ತೊಂದರೆಗಳು ಎಲ್ಲವೂ ಸಹ ಈ ಸಮಯದಲ್ಲಿ ನೀವು ಏನೇ ಮಾಡಿದರೂ ಸಹ ಒಂದು ದೀಪಾರಾಧನೆ ಮಾಡಲಿ, ಇಲ್ಲ ಏನಾದರೂ ಹಣಕಾಸಿನ ತೊಂದರೆಗಳಿಗೆ ಪರಿಹಾರ ಹುಡ್ಕೋದಾಗಲಿ, ಏನಾದರೂ ಈ ಸಮಯದಲ್ಲಿ ಮಾಡಿದಾಗ ಖಂಡಿತ ಪರಿಹಾರ ಸಿಗುತ್ತೆ. ಆ ಸಮಯ ಯಾವುದು ಅನ್ನೋದಾದರೆ ಬೆಳಗ್ಗೆ 6ರಿಂದ 7, ಮಧ್ಯಾಹ್ನ 1ರಿಂದ 2, ರಾತ್ರಿ 8ರಿಂದ 9. ಈ ಸಮಯಗಳು ಬಂದು ಕುಜಹೋರೆ ಸಮಯ ಅಂತ ಹೇಳ್ತಾರೆ. ಈ ಸಮಯಗಳಲ್ಲಿ ನೀವು ಸಾಲಗಳನ್ನು ತೀರಿಸುವ ಪ್ರಯತ್ನ ಪಟ್ಟರೂ ಸಹ ಖಂಡಿತವಾಗಿ ನಿಮಗೆ ಅನುಕೂಲತೆ ಖಂಡಿತ ದೊರೆಯುತ್ತೆ. ಹಾಗಾದರೆ ಸಂಕಷ್ಟಹರ ಚತುರ್ಥಿ ದಿನ ನಿಮಗೆ ಒಂದು ವಿಶೇಷವಾದ ಗಣಪತಿಯ ಮಂತ್ರವನ್ನು ಸಹ ತಿಳಿಸ್ತೀನಿ ಅಂತ ಹೇಳಿದ್ದೀನಿ. ಆ ಮಂತ್ರ ಯಾವುದು ಅನ್ನೋದಾದರೆ ಓಂ ಗುಂ ಹೇರಂಬಾಯ ನಮಃ. ಈ ಮಂತ್ರವನ್ನು ನೀವು 21 ಸಾರಿ ಜಪಿಸೋದ್ರಿಂದ ಗಣಪತಿಯ ಅನುಗ್ರಹವೂ ಸಹ ಸಿಗುತ್ತೆ. ನೀವು ಅಂದುಕೊಂಡ ಕೆಲಸ ದಿಗ್ವಿಜಯವಾಗಿ ನಡೆಯಬೇಕು ಅಂದರೆ ನೀವು ಇವತ್ತು ಈ ಮಂತ್ರವನ್ನು 21 ಸಾರಿ ಜಪಿಸಬೇಕಾಗುತ್ತೆ. ಖಂಡಿತವಾಗಿ ಗಣಪತಿಯ ಅನುಗ್ರಹ, ವಾರಾಹಿ ದೇವಿಯ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗಿ ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗಿ ಹಣದ ಅನುಕೂಲತೆ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ತಾ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ನನ್ನ ಚಾನಲನ್ನು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, Jai varahi, ಶ್ರೀ ಮಾತ್ರೇ ನಮಃ.